ಮೊದಲಿಗೆ ಸ್ಯಾರಿ ಕುಚ್ಚಾಕೋಕ್ಕೆ ಸ್ಯಾರಿ, ಹಾಗೆ ಅದರ ಮ್ಯಾಚಿಂಗ್ ಅಂತಹ ಥ್ರೆಡ್ಗಳು, ಗೋಲ್ಡನ್ ಕಲರ್ ಥ್ರೆಡ್ಡು, ಗಮ್ಮು, ಸೀಸರು ಮತ್ತು ಟೇಪು, ಹಾಗೆ ನೀಡಲು ಬೇಕು ಅಂತಂದರೆ ಮಾರ್ಕ್ ಚಾಪೀಸು. ಇಷ್ಟಿದ್ರೆ ಸಾಕು ಸ್ಯಾರಿ ಕುಚ್ಚಾಕಲಿಕ್ಕೆ. ನಾನಿಲ್ಲಿ ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಬನ್ನಿ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಸ್ಯಾರಿ ಕುಚ್ಚಾಕೋಕ್ಕೆ ಅದರದ್ದೇ ಥ್ರೆಡ್ ಬರುತ್ತೆ. ಈ ಥ್ರೆಡ್ಡು ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ. ನಾರ್ಮಲ್ ಥ್ರೆಡ್ಡಿಗೂ ಇದಕ್ಕೂ ಏನಪ್ಪ ಡಿಫ್ರೆಂಟ್ ಅಂತ ಹೇಳಿದ್ರೆ, ಈ ಥ್ರೆಡ್ಡು ಬಟ್ಟೆ ಸ್ಟಿಚ್ ಮಾಡೋಕ್ಕೆ, ಇದು ಶೈನಿಂಗ್ ಇರಲ್ಲ, ಓನ್ಲಿ ಥ್ರೆಡ್ ಅಷ್ಟೇ. ಈ ಥ್ರೆಡ್ಡಲ್ಲಿ ಸ್ವಲ್ಪ ಶೈನಿಂಗ್ ಇರುತ್ತೆ, ಸ್ಯಾರಿಲಿ ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ. ನಾನಿಲ್ಲಿ ಒಂದು ವುಡ್ ಪ್ಲೇವುಡ್ನ ವುಡ್ ತೊಗೊಂಡಿದ್ದೀನಿ, ವುಡ್ಡಿಂದು ಮರನ. ಇದರಲ್ಲಿ ನಾನಿಲ್ಲಿ 80 ಸುತ್ತನ್ನ ತೊಗೊಂಡ್ರೆ ಸ್ವಲ್ಪ ದಪ್ಪನಾಗಿದ್ದರೆ ಕುಚ್ಚು ನೋಡೋಕ್ಕೇನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ 80 ಸ್ಟಿಚ್ ಸುತ್ತನ್ನ ತೊಗೊತಾ ಇದ್ದೀನಿ. ಈ ರೀತಿ ಥ್ರೆಡ್ನ ಸ್ವಲ್ಪ ನೀವು ಲೆಂತಿಯಾಗೆ ತೊಗೊಬೇಕು, ಯಾಕಂತಂದರೆ ಸ್ಮಾಲ್ ಸ್ಮಾಲಾಗಿ ತೊಗೊಳ್ಳೋದ್ರಿಂದ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ ಮತ್ತು ಥ್ರೆಡ್ಡೂ ಸಹ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ರೀತಿ ನೀವು 80 ಎಳೆ ತಗೊಂಡ ನಂತರ ಸ್ವಲ್ಪ ಗಮ್ ಅಥವಾ ನೀರಿನ ಸಹಾಯದಿಂದ ಸ್ವಲ್ಪ ಈ ರೀತಿ ಅಂಟಿಸ್ಬಿಟ್ಟು ಇಡಬೇಕು, ಇಲ್ಲ ಅಂದರೆ ತುಂಬಾ ಥ್ರೆಡ್ಡು ವೇಸ್ಟ್ ಆಗುತ್ತೆ. ನಾನಿಲ್ಲಿ 2 ಕಲರ್ ಥ್ರೆಡ್ನ ತೊಗೊಂಡಿದ್ದೆ, ಹಾಗಾಗಿ ನಾನು ಎರಡನ್ನೂ ಒಂದೇ ಸಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ರೀತಿ ಸ್ಯಾರಿನ ದೊಡ್ಡದಾಗಿ ಹಾಕ್ಕೊಳ್ಳಿ. ಫಸ್ಟು ನೀವು ಯಾವ ರೀತಿ ಎಷ್ಟು ದೂರ ದೂರಕ್ಕೆ ಹಾಕ್ಕೊಳ್ಳೋದು ಅಂತ ಹೇಳಿದ್ರೆ, ಒಬ್ಬೊಬ್ಬರು ಹೇಳ್ತಾರೆ ಈ ರೀತಿ ಬೆಡ್ ಒಂದೊಂದು ಬೆಡ್ ಇಂಚಸ್ಗೂ ದೂರ ದೂರ ತೊಗೊಂಡು ಹಾಕ್ತಾರೆ. ಆ ಎಕ್ಸ್ಪೀರಿಯನ್ಸ್ ಇರೋರು ಆ ಥರ ಮಾಡ್ತಾರೆ. ನಾವು ಮೊದಲಿಗೆ ಹಾಕ್ತಿರೋದ್ರಿಂದ ಅರ್ಧ ಅರ್ಧ ಇಂಚಿಗೆ, ಅಂದರೆ ಈ ರೀತಿ ಟೇಪಲ್ಲಿ ಇಲ್ಲಿ ಒಂದರಿಂದ ಒಂದು ಅರ್ಧಕ್ಕೆ ಒಂದು ಅರ್ಧ ಅರ್ಧ ಇಂಚು, ಈ ರೀತಿ ಅರ್ಧ ಅರ್ಧ ಇಂಚಿಗೂ ನೀವು ಸ್ಯಾರಿಲಿ ಮಾರ್ಕ್ ಮಾಡ್ತಾ ಬರಬೇಕು. ಸ್ಟಾರ್ಟಿಂಗಲ್ಲಿ ಕಲಿತಿರೋರು ಆದಷ್ಟು ವೇಸ್ಟ್ ಬಟ್ಟೆಯಲ್ಲಿ ಕಲ್ತು ಆಮೇಲೆ ಸ್ಯಾರಿ ತೊಗೊಂಡ್ರೆ ಬೆಟರು. ಬಟ್ ನಾನಿಲ್ಲಿ ಫಸ್ಟು ಸ್ಯಾರಿಲೇ ಟ್ರೈ ಮಾಡಬೇಕು ಅಂತ ಸ್ಯಾರಿಲಿ ತೊಗೊಂಡಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿ ವೇಸ್ಟ್ ಆಗಬಾರ್ದು ಮತ್ತು ಸ್ಯಾರಿನೂ ಹಾಳು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಮಾರ್ಕ್ ಪೀಸ್ನ ತೊಗೊಂಡು ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಮ್ಮ ಸ್ಯಾರಿಗಳಿಗಾದರೆ ಓಕೆ, ನೀವು ತುಂಬ ಹತ್ರ ಹತ್ರದಲ್ಲಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಜಾಸ್ತಿ ಹತ್ರ ಹಾಕಿದ್ರೆ ತುಂಬಾ ಓವರ್ ಆಗುತ್ತೆ. ಹಾಗಾಗಿ ಒಂದು ಅಟ್ಲೀಸ್ಟ್ ಅರ್ಧ ಸೆಂಟಿಮೀಟ್ರ್ ಅಷ್ಟಾದರೂ ದೂರ ದೂರ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಬಟ್ ನೀವು ಬೇರೆಯವ್ರಿಗೆ ಕಸ್ಟಮರ್ಗೆಲ್ಲ ಹಾಕ್ಕೊಡೋದಾದರೆ ಆದಷ್ಟು ಸ್ವಲ್ಪ ಒಂದೊಂದು ಇಂಚಸ್ ಆದರೂ ದೂರ ಇದ್ದರೆ ಓಕೆ, ನಿಮಗೂ ಟೈಮ್ ಸಹ ಸೇವ್ ಆಗುತ್ತೆ. ಸ್ಯಾರಿ ಮೇಲೆ ಈ ರೀತಿ ಭಾರವಾಗಿರೋ ವಸ್ತುನ ಯಾವುದಾದ್ರೂ ಇಟ್ಟರೆ ಸ್ಯಾರಿ ಮುಂದೆ ಜಗ್ಗಲ್ಲ, ಹಾಗಾಗಿ ನಾನು ಪ್ಲೈವುಡ್ನ ಇಡ್ತಾಯಿದ್ದೀನಿ. ಸೊ ತುಂಬ ಜನ ಥ್ರೆಡ್ಡನ್ನ ನೀಡಲ್ಗೆ ಹಾಕ್ಬೇಕಾದ್ರೆ ತುಂಬ ಥ್ರೆಡ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರಿ. ಹೌದು ನಿಜ, ನಾನು ಸಹ ತುಂಬ ಟ್ರೈ ಮಾಡಿ ಒಂದು ಥ್ರೆಡ್ ಫುಲ್ಲು ವೇಸ್ಟ್ ಮಾಡಿದೆ. ಅದಾದ ನಂತರ ನಾನು ಯೂಟ್ಯೂಬಲ್ಲಿ ನಿಧಾನಕ್ಕೆ ಸರ್ಚ್ ಮಾಡಿ ನೋಡಿದಾಗ ಸೊ ನೀರಿಗೆ ಡಿಪ್ ಮಾಡಿ ಅದಾದ ನಂತರ ನೀಡಲ್ಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸೇರುತ್ತೆ ಅದರೊಳಗೆ. ಅದಾದ ನಂತರ ನೀವು ಸೀರೆನ ಬ್ಯಾಕ್ ಸೈಡ್ ಹಾಕ್ಕೊಬೇಕು. ಬ್ಯಾಕ್ ಸೈಡ್ ಹಾಕ್ಕೊಂಡು ಈ ರೀತಿ ಮೇಲಿಂದ ನಿಧಾನಕ್ಕೆ ಎಳಿಬೇಕು. ಸೊ ಯಾಕಂತಂದರೆ ಥ್ರೆಡ್ ನೀಡಲ್ ಬ್ಯಾಕ್ ಸೈಡು ಸ್ವಲ್ಪ ದಪ್ಪ ಇರುತ್ತೆ. ಸೊ ಥ್ರೆಡ್ಡನ್ನು ನಾವು 50 80 ಈ ರೀತಿ ತೊಗೊಂಡಿರ್ತೀವಿ. ಅದು ಸ್ವಲ್ಪ ದಪ್ಪ ಇರಬೇಕಾದ್ರೆ ಹೋಗ್ಬೇಕಾದ್ರೆ ಸ್ವಲ್ಪ ಅದು ನೀವು ಪ್ರಿಕ್ ಮಾಡಿದ ತಕ್ಷಣ ಬೇಗನೆ ಹೋಗಲ್ಲ, ಸ್ವಲ್ಪ ನೀವು ನಿಧಾನ ಸಡ್ಲ ಮಾಡಿ ಎಳ್ಕೊಂಡ್ರೆ ಬರುತ್ತೆ. ಅದಾದ ನಂತರ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ನೀವು ಎಳೆಗಳನ್ನ ಅದು ಗಂಟಾಗಿರುತ್ತೆ ಇಲ್ವ ಒಂದ್ರ ಮೇಲೆ ಒಂದು ಇರುತ್ತೆ. ಸೊ ನೀವು ನಿಧಾನಕ್ಕೆ ಈ ರೀತಿ ಬಿಡಿಸ್ಬಿಟ್ಟು ನೀವು ಗಂಟಾಕಬೇಕು. ನಾನಿಲ್ಲಿ ಝರಿ ಥ್ರೆಡ್ಡಿಂದ ಈ ರೀತಿ ಒಂದು 3 ನಾಟ್ ಹಾಕ್ಕೊಬೇಕು. 3 ನಾಟ್ ಹಾಕ್ಕೊಂಡ್ರೆ ಬಿಚ್ಚೋಗಲ್ಲ, ತುಂಬ ಅದು ಗಟ್ಟಿಯಾಗಿ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನೀಡಲಿಂದ ತೊಗೊಂಡ್ರೆ ಬೆಸ್ಟು, ಒಂದು ಗ್ರಿಪ್ ಸಿಗುತ್ತೆ ಸ್ಟಾರ್ಟಿಂಗ್ ಕಲಿತಾ ಇರೋದು. ಕೆಲವೊಬ್ಬರು ನೀಡಲ್ ಸಹಾಯ ಇಲ್ಲದೇನೆ ಬರೀ ಇದರಲ್ಲೇ ಹೂವು ಕಟ್ಟೋ ರೀತಿಲೂ ಕಟ್ಕೊತಾರೆ. ಸೊ ನೀಡಲ್ ಇದ್ದರೆ ಬೆಸ್ಟ್ ಅಂತಲೇ ಹೇಳ್ಬೋದು ಸ್ಟಾರ್ಟಿಂಗ್ ಕಲಿಯೋರಿಗೆ. ಇದು ಹೆಸ್ರಲ್ಲಿನೇ ಇದೆ ಬೇಬಿ ಕುಚ್ಚು ಅಂತ ಅಂದ್ಬಿಟ್ಟು. ಸೊ ಎಷ್ಟು ಶಾರ್ಟಾಗಿರುತ್ತೆ ಅಷ್ಟು ಲುಕ್ಕಾಗಿ ಯುನೀಕಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನಾವು ಎಷ್ಟು ಲೆಂತಾಗಿ ಬಿಡ್ತೀವಿ ಅದೇನು ಅಷ್ಟು ಲುಕ್ಕಾಗಿ ಕಾಣಲ್ಲ. ಸೊ ಒಂದು ಸ್ಯಾರೀಲಿ 3ರಿಂದ 4 ಇದ್ದರೆ ಲೆಂತಿಯಾಗಿ ಓಕೆ. ಸೊ ಈ ರೀತಿ ಇದ್ದಾಗ ತುಂಬಾ ಶಾರ್ಟಾಗಿ ನೀವು ಟ್ರಿಮ್ ಮಾಡಬೇಕಾಗುತ್ತೆ. ಹಾಗೆ ನಾನು ಮತ್ತೆ ಇನ್ನೊಂದನ್ನು ಸಹ ತೋರಿಸ್ತಾ ಇದ್ದೀನಿ. ಸೊ ಕೆಲವೊಬ್ರು ಹೇಳ್ತಾರೆ ಮೇಲಿಂದನಾದರೂ ತೊಗೋಬೋದು, ಸೊ ಕೆಳಗಿಂದನಾದರೂ ನೀವು ಪ್ರಿಕ್ ಮಾಡ್ಕೋಬೋದು. ಯಾವ ರೀತಿ ತೊಗೊಂಡ್ರೂ ನೀವು ಸರಿಯಾಗಿ ಸಮವಾಗಿ ಆ ಎಳೆಗಳನ್ನೆಲ್ಲ ಬಿಡಿಸಿ ನೀವು ನಾಟ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಝರಿ ಥ್ರೆಡ್ಡನ್ನು ಅಷ್ಟೇ ತುಂಬಾ ಉದ್ದನೇ ಬಿಡಬೇಡಿ. ಸೊ ನಿಮ್ಮ ನಾರ್ಮಲ್ ಥ್ರೆಡ್ಡಿನ ಉದ್ದಕ್ಕೆ ಬಿಟ್ಟು ಕಟ್ ಮಾಡಬೇಕು, ಆವಾಗ ತುಂಬಾ ಲುಕ್ಕಾಗಿರುತ್ತೆ. ಸೊ ನಾನು ಆವಾಗಲೇ ಹೇಳಿದೆ, ಈ ಥರ ಸ್ಯಾರಿಗೆ ನಾವು ಕುಚ್ಚಾಕ್ಬೇಕಾದ್ರೆ ಮೇಲ್ಗಡೆ ಏನಾದರೂ ಭಾರವಾಗಿರೋ ವಸ್ತು ಇದ್ದರೆ ಸ್ಯಾರಿ ಜಗ್ಗಲ್ಲ ಕೆಳಗಡೆ. ಸೊ ನಾವು ಈ ಥರ ಮಾಡಬೇಕಾದ್ರೆ ಸ್ಯಾರಿ ಕೆಳಗಡೆ ಬರ್ತಾನೆ ಇರುತ್ತೆ, ಹಾಗಾಗಿ ಡಿಸ್ಟರ್ಬ್ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಸ್ಯಾರಿ ಮೇಲೆ ಏನಾದರೂ ವೆಯ್ಟ್ ಅಂಥದ್ದನ್ನ ಇಟ್ಟರೆ ಈ ರೀತಿ ಆಗಲ್ಲ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಒಂದು 3ರಿಂದ 4 ನಾಟ್ ಹಾಕಿದ್ರೂ ಓಕೆ.
ಈ ರೀತಿ ಸಿಂಪಲ್ ಬೇಬಿ ಕುಚ್ಚು ಹಾಕ್ಕೊಡೋದ್ರಿಂದ ಒಂದು 300ರಿಂದ 350 ತನಕನೂ ಇವಾಗ ಅಮೌಂಟ್ ಇದೆ. ಸೊ ನೀವು ಅಟ್ಲೀಸ್ಟ್ ನಿಮ್ಮ ಸ್ಯಾರಿಗೆ ಫಸ್ಟು ಟ್ರೈ ಮಾಡಿ, ನೀವು ಚೆನ್ನಾಗಿ ಹಾಕ್ಕೊಂಡು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಅಟ್ಲೀಸ್ಟ್ ಒಂದು 50, 100 ಈ ರೀತಿ ಕಡಿಮೆ ರೇಟಲ್ಲಿ ತೊಗೊಂಡು ನೀವು ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಪಕ್ಕಾ ಆದರೆ, ಸೊ ಇವಾಗ ಬೋಟಿಕ್ಸ್ ಮತ್ತು ಟೈಲರಿಂಗ್ ಸೆಂಟ್ರಲ್ಲೆಲ್ಲ ನೀವು ಈ ರೀತಿ ಒಂದು ಮಾಡೆಲ್ನ ತಗೊಂಡೋಗಿ ಕೊಟ್ಟರೆ, ಅಂದರೆ ಒಂದು ಕಾಟನ್ ಬಟ್ಟೆಗೆ ಒಂದು 10ರಿಂದ 15 ನಿಮ್ಗೆ ಯಾವುದು ಬರುತ್ತೆ ಈ ರೀತಿ ಒಂದು ನಾಲ್ಕು ನಾಲ್ಕನ್ನ ಆ ರೀತಿ ಹಾಕ್ಕೊಂಡೋಗಿ ಕೊಟ್ಟರೆ ಅವ್ರು ನಿಮಗೆ ಆರ್ಡ್ರ್ ಕೊಡ್ತಾರೆ. ಅಟ್ಲೀಸ್ಟ್ ದಿನಕ್ಕೆ ಈ ರೀತಿ ಒಂದು 350 ಹಂಗೆ ನೀವು ತೊಗೊಂಡ್ರು 50 ರುಪೀಸ್ ಮೆಟೀರಿಯಲ್ಗೆ ಹೋದರೂ 300 ನಿಮಗೆ ಸೇವ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮನೇಲಿ ಏನಾದರೂ ಸ್ವಲ್ಪ ಆ್ಯಕ್ಟಿವಿಟಿಯಾಗಿ ಕಲ್ತ್ಕೊಂಡ್ರೆ ನಿಮಗೆ ಯೂಸ್. ನಾನು ಸೀರೆಗೆ ಕುಚ್ಚಾಕಬೇಕು ಅಂತ ತುಂಬ ದಿನದಿಂದನೇ ಆಸೆ ಇತ್ತು. ಸೊ ನಾನು ಇದಕ್ಕೂ ಮುಂಚೆ ಒಂದು ಸ್ಯಾರಿಗೆ ಹಾಕಿದ್ದೆ. ಸೊ ಅದು ಏನು ಅಷ್ಟು ಲುಕ್ಕಾಗಿರಲಿಲ್ಲ. ಈ ಸಲ ತುಂಬ ಚೆನ್ನಾಗಿ ಹಾಕಬೇಕು ಅಂತಲೇ ಟ್ರೈ ಮಾಡಿ ತುಂಬ ದಿನಗಳಿಂದ ಆಸೆ ಇತ್ತು. ಹಾಗಾಗಿ ನಾನು ಡೈರೆಕ್ಟು ಸೀರೆಗೇ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾಯಿದೆ. ಲಾಸ್ಟಲ್ಲಿ ಎಲ್ಲರೂ ತುಂಬ ಚೆನ್ನಾಗೈತೆ ಅಂತಲೇ ಹೇಳಿದ್ರು. ಹಾಗಾಗಿ ನೀವು ನಿಮ್ಮ ಸಿಂಪಲ್ ಸ್ಯಾರಿಗಳಿಗೆ ಫಸ್ಟು ಟ್ರೈ ಮಾಡಿ. ಸೊ ಥ್ರೆಡ್ಗಳು ಬಂದುಬಿಟ್ಟು ಏನು ಕಾಸ್ಟ್ಲಿ ಇರಲ್ಲ, ಒಂದು 25ರಿಂದ 30 ರುಪೀಸ್ ಇರುತ್ತೆ. ಸೊ ಝರಿ ಥ್ರೆಡ್ಡು ಅಷ್ಟೇ, ನೀವು ಒಂದ್ಸಲ ತೊಗೊಂಡ್ರೆ ಅದು ನಿಮಗೆ ತುಂಬ ದಿನಗಳೇ ಬರುತ್ತೆ. ಹಾಗಾಗಿ ಒಂದು 100 ರುಪೀಸ್ ನೀವು ಖರ್ಚು ಮಾಡಿದ್ರೆ ಸಾಕು. ನೀಡಲು, ಟ್ರಿಮ್ಮರು ಮತ್ತು ಎಲ್ಲ ರೀತಿ ಮೆಟೀರಿಯಲ್ಸು ಬರುತ್ತೆ. ಸೊ ನಾನು ತುಂಬ ವರ್ಷದಿಂದನೇ ತೆಗ್ದು ಮಡಗಿದ್ದು ಇವನ್ನೆಲ್ಲ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ಕೆಲಸ ಸಿಕ್ತು ಅಂತ ಅಂದ್ಬಿಟ್ಟು ನಾನು ಈ ಕಡೆ ನನ್ನ ಗಮನನೇ ಕೊಟ್ಟಿರಲಿಲ್ಲ. ಹಾಗಾಗಿ ಯೂಟ್ಯೂಬ್ಗೆ ವೀಡಿಯೋ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಏನೇ ಆಗಲಿ ಮಾಡಬೇಕು ಅಂತ ನಾನು 2 ಡೇಸ್ ಟೈಮ್ ತೊಗೊಂಡು 2 ಡೇಸಲ್ಲಿ ಕಂಪ್ಲೀಟ್ ಮಾಡಿದೆ. ಸೊ ಮನೆ ಕೆಲಸ, ಡ್ಯೂಟಿ, ಹಾಗೆಯೇ ಮೊಬೈಲು, ಎಡಿಟಿಂಗು ಎಲ್ಲದ್ರ ಮಧ್ಯೆ ಇದಕ್ಕೂ ಸ್ವಲ್ಪ ಟೈಮ್ ಕೊಟ್ಟು ಕಲ್ತ್ಕೊಂಡೆ. ನನ್ನ ಸೀರೆಗಳಿಗೆ ನಾನು ಹಾಕ್ಕೊತೀನಿ ಅನ್ನೋ ಧೈರ್ಯ ಬಂದಿದೆ. ಸೊ ಅದೇ ರೀತಿ ಇವಾಗ ಸ್ಟಾರ್ಟಿಂಗ್ ಬೇಬಿ ಕುಚ್ಚು ಕಲ್ತಿದ್ದೀನಿ, ದಿನ ದಿನ ಬೇರೆದೆಲ್ಲ ಕಲಿತೀನಿ. ಸೊ ಆವಾಗ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಸಿಗುತ್ತೆ. ನೀವು ನೋಡ್ಬೋದು ಫೈನಲ್ ಲುಕ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದು ಸ್ಟಾರ್ಟಿಂಗು ಡೈರೆಕ್ಟ್ ನಾನು ಸೀರೆಯಲ್ಲೇ ಮಾಡಿದ್ದು. ಬಟ್ ಯಾರೂ ಇದೇ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಚೆನ್ನಾಗಿರೋ ಸೀರೆನ ಹಾಳಾಗುತ್ತೆ. ಬಟ್ ನನಗೆ ನಾನು ಮಾಡ್ತೀನಿ ಅನ್ನೋ ಹೋಪ್ ಇತ್ತು. ಹಾಗಾಗಿ ನಾನು ಇದನ್ನು ಎಲ್ಲೂ ಕೆಡಿಸ್ದಲೇ ತುಂಬ ಚೆನ್ನಾಗಿ ಬಂತು. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಹೊಸ ಡಿಸೈನಲ್ಲಿ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ, ಡಬಲ್ ಕಲರಲ್ಲಿ ಯಾವ ರೀತಿ ಹಾಕೋದು ಒಂದೇ ಬೇಬಿ ಕುಚ್ಚಲ್ಲಿ ಅಂತ ಅಂದ್ಬಿಟ್ಟು. ಆದಷ್ಟು ಬೇಬಿ ಕುಚ್ಚನ್ನ ಸ್ಮಾಲಾಗಿ ಟ್ರಿಮ್ ಮಾಡಿದ್ರೆ ಚೆನ್ನಾಗಿರುತ್ತೆ.